ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಶುರು ಮಾಡೋಣ. ನಾವಿವಾಗ ಹೋಗ್ತಾ ಇರೋದು ಬಂದು Kuppalli ಅಂತ, ತೀರ್ಥಹಳ್ಳಿಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ರಾಷ್ಟ್ರಕವಿ kuvempu ಅವರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ ಥರ ಇದೆ ಮನೆ ಎಲ್ಲ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನಮ್ಮ ರಾಷ್ಟ್ರಕವಿ kuvempu ಅವರ ಮನೆ ನೋಡಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಅದು ಇವತ್ತು ಫುಲ್ಫಿಲ್ ಆಗ್ತಾ ಇದೆ. ಆ ಹತ್ರಕ್ಕೆ ಹೋಗ್ತಿದ್ದಾಗೇ ಏನೋ ಒಂಥರ ಪಾಸಿಟಿವ್ ವೈಬ್ಸು, ಅಲ್ಲಿಯ ವಾತಾವರಣನೇ ಒಂಥರ ತುಂಬ ಸಮಾಧಾನ ಕೊಡುವಂಥದ್ದು, ತುಂಬ ಪ್ರಶಾಂತವಾಗಿರುವಂಥ ಜಾಗ. ಎಂಟ್ರೆನ್ಸಲ್ಲೇ ಆ ಕವಿಗಳ ಸಮಾಧಿ ಮತ್ತು ಅವರ ಮಗ ಪೂರ್ಣಚಂದ್ರ ತೇಜಸ್ವಿ ಅವರ ಸಮಾಧಿನೂ ಕೂಡ ಇದೆ. ಫಸ್ಟು ನಾವೀಗ ಮನೆ ನೋಡಿಕೊಂಡು ಆಮೇಲೆ ಅಲ್ಲಿಗೆ ಹೋಗೋಣ. ಈಗ ಮನೆ ಮುಂದೆ ನಾವು ಎಂಟರ್ ಆಗಿದ್ದೀವಿ. ನಾವು ಹೋಗಿದ್ದು ಇದು ಮಂಗಳವಾರದ ದಿನ, ಹಂಗಾಗಿ ಜನ ಸ್ವಲ್ಪ ಕಡಿಮೆ ಇದ್ದರು. ಸ್ಯಾಟರ್ಡೆ ಸಂಡೇ ಅಂತೂ ತುಂಬ ಜಾಸ್ತಿ ಜನ ಇರ್ತಾರೆ ಅಂತ ಅಲ್ಲಿ ಹೇಳಿದ್ರು. ನಿಜವಾಗ್ಲೂ ಟೂರಿಸ್ಟ್ ಪ್ಲೇಸ್ ಆಗಿದೆ ಈಗ. ಕವಿಶೈಲಕ್ಕೆ ದಾರಿ ಅಂತ ಇದೆಯಲ್ಲ, ಅಲ್ಲಿ ನಡ್ಕೊಂಡು ಕೂಡ ಸಮಾಧಿ ಇದೆಯಲ್ಲ, ಅಲ್ಲಿಗೆ ಹೋಗ್ಬೋದು ಇಲ್ಲಿಂದ. ಈಗ ನಾವು ಮನೆ ಹತ್ರ ಹೋಗೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಮನೆ ಅಂದರೆ, ಮನೆ ಅಂತ ಇದ್ದರೆ ಈಗಿರಬೇಕಪ್ಪ ಅಂತ ಅನ್ನೋ ಥರ ಇದೆ. kuvempu ಅವರ ತಾತ ಕಟ್ಟಿಸಿದಂಥ ಮನೆಯಲ್ಲಿ ಅವರು ಜೀವನ ನಡೆಸಿದ್ರು ಅಂತ ಹೇಳ್ತಾರೆ. ಹಾಗೆ kuvempu ಅವ್ರು ತೀರ್ಕೊಂಡ್ಮೇಲೆ ಸರ್ಕಾರ ಇದನ್ನು ವಶಕ್ಕೆ ತಗೊಂಡ್ಮೇಲೆ ಅವರು ಸ್ವಲ್ಪ ರಿನೋವೇಷನ್ ಎಲ್ಲ ಮಾಡಿದ್ದಾರೆ. ಈ ಥರ ಮುಂದೆ ಪಾರ್ಕ್ ಎಲ್ಲ ಮಾಡಿರೋದು ಆ ಸರ್ಕಾರದವರು ಅಂತ ಕೂಡ ಹೇಳ್ತಾರೆ. kuvempu ಅವರು ಬರೆದಿರೋವಂಥ ಕೆಲವೊಂದಷ್ಟು ಲೈನ್ಸ್ಗಳನ್ನೆಲ್ಲ ಎಂಟ್ರೆನ್ಸಲ್ಲೇ ಹಾಕಿದ್ದಾರೆ. ನಿಜವಾಗ್ಲೂ ಒಂದೊಂದು ಲೈನು ಕೂಡ ಅದನ್ನು ನಾವು ಓದ್ತಿದ್ರೆ ಎಷ್ಟು ನಮ್ಗೆ ಮೀನಿಂಗ್ಫುಲ್ಲಾಗಿದೆ ಅಂದರೆ ಅದು ಓದಿರೋರಿಗೆ ಅದ್ರದ್ದು ಗೊತ್ತಿರುತ್ತೆ. ನೋಡಿ, ಇಲ್ಲೊಂದು ಚಿಕ್ಕ ಲೈನು ಎಷ್ಟು ಚೆನ್ನಾಗಿದೆ ಅಲ್ವಾ ಅದು.
ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ ಅಂತಲೇ ಹೇಳ್ಬೋದು. ನಾನು ಬೇರೆ ವೀಡಿಯೋದಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೆ, ಆದರೆ ಡೈರೆಕ್ಟಾಗಿ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನೋಡಿ, ಅಷ್ಟು ಪೀಸ್ಫುಲ್ಲಾಗಿರುವಂಥ ಜಾಗ ಇದು. ಆ ಒಳಗಡೆ ಹೋಗೋದಕ್ಕೆ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ, ಟಿಕೆಟ್ ತೊಗೊಂಡು ಹೋಗಬೇಕು. ಆರಾಮಾಗಿ ಕೊಟ್ಟು ತಗೋಗ್ಬೋದು. ಇಪ್ಪತ್ತು ರೂಪಾಯಿಗೆ ಇದರೊಳಗಡೆ ನಾವು ನೋಡೋ ಅಂಥ ಎಲ್ಲದನ್ನು ನಾವು ಎಲ್ಲೂ ನೋಡೋದಕ್ಕಾಗಲ್ಲ. ಒಳಗಾದರೆ ಒಂದು ಏನಪ್ಪ ಅಂದರೆ ಒಳಗಡೆ ವೀಡಿಯೋ ಅಲೋ ಮಾಡಲಿಲ್ಲ, ಕ್ಯಾಮ್ರಾನ ಯೂಸ್ ಮಾಡೋಂಗೆ ಇಲ್ಲ, ಫೋಟೋನು ತೆಗಿಯೋ ಹಾಗಿಲ್ಲ, ವೀಡಿಯೋನು ತೆಗಿಯೋ ಹಾಗಿಲ್ಲ ಅಂತ ಹೇಳಿದ್ರು. ಅದೊಂದು ಸ್ವಲ್ಪ ಬೇಜಾರಾಯಿತು. ಆದರೆ ಅದು ಒಂದು ಕಡೆಯಿಂದ ಒಳ್ಳೆಯದು ಅಂತಲೇ ಹೇಳ್ಬೋದು. ಆ ರಾಷ್ಟ್ರಕವಿಗಳ ಮನೆ ಆಗಿರೋದ್ರಿಂದ ಆ ಇಡೀ ರಾಷ್ಟ್ರಕ್ಕೆ ಕವಿಯವರು, ಅವರ ಮನೆ ಅಷ್ಟು ಈಸಿಯಾಗಿ ಎಲ್ಲರೂ ನೋಡೋಕ್ಕೆ ಸಿಕ್ಕಿದ್ರೆ ಹೇಗೆ? ಇದೇ ಜಾಗಕ್ಕೆ ಬಂದು ನೀವು ನೋಡಿ ಅದು ಫೀಲ್ ಮಾಡಿದ್ರೆ ನಿಮಗೆ ಅದು ಗೊತ್ತಾಗುತ್ತೆ. ಇದು ಮನೆಯ ಹಿಂಭಾಗ ಒಂದು ಸ್ನಾನ ಮಾಡ್ತಿದ್ದಂಥ ಜಾಗ ಅಂತೆ. ಇಲ್ಲಿ ಎಲ್ಲ ಹೊರಗಡೆ ವಿಡಿಯೋ ಮಾಡ್ಕೋಬೋದು ಅಂತಂದರು. ನೋಡಿ ಹೇಗಿದೆ ಅಂದ್ಬಿಟ್ಟು. ಆಗಿನ ಕಾಲದಲ್ಲೆಲ್ಲ ಹೇಗಿತ್ತೋ ಅದೇ ಥರ ಅದನ್ನೆಲ್ಲ ಹಾಗೆ ಇಟ್ಟಿದ್ದಾರೆ. ನೀರು ಕಾಯಿಸ್ತಿದ್ದಂಥ ಅರುವಿ ಇದು, ಹಾಗೆ ಇದು ಸ್ನಾನ ಮಾಡ್ತಿದ್ದಂಥ ಜಾಗ ಅಂತೆ. ಅದು ಹೇಗಿತ್ತೋ ಅದೇ ಥರ ಅದನ್ನೆಲ್ಲ ಸೇಫಾಗಿ ಇಟ್ಟಿದ್ದಾರೆ. ಇದು ಮನೆಯ ಹಿಂಭಾಗ. ಒಳಗಡೆ ಎಲ್ಲೋಗಿ ಎಲ್ಲಿ ಬರ್ತೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ಆದರೆ ಈ ಒಂದು ಜಾಗದಲ್ಲಿ ಸಿ ಸಿ ಕ್ಯಾಮ್ರಾ ಇರಲಿಲ್ಲ. ಅಲ್ಲೊಂದು ಸ್ವಲ್ಪ ನಾನು ಕ್ಲಿಪ್ಪಿಂಗ್ಸ್ನ ತಗೊಂಡೆ ಅಷ್ಟೇ. ಅದು ಇದು ಬಾಣಂತಿ ಕೊಠಡಿ ಅಂತೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಿರ್ಬೋದು ನೀವು. ತೊಟ್ಲು ನೋಡಿ, ಎರಡು ಥರದ್ದು ತೊಟ್ಲಿತ್ತು. ಆ ಒಳಗಡೆ ಹೋದರೆ ಇಲ್ಲಿ ಇರೋವಂಥ ಪ್ರತಿಯೊಂದು ಐಟಮ್ಗಳು ನೋಡ್ತಾ ಇದ್ದರೆ ನಿಜವಾಗ್ಲೂ ಈ ಥರ ಎಲ್ಲ ಇತ್ತಾ ಅಂತ ನಮಗೆ ಫೀಲ್ ಆಗುತ್ತೆ. ಎಲ್ಲದೂ ಕೂಡ ಅಷ್ಟೊಂದು ಲಕ್ಸುರಿಯಸ್ ಆಗಿದೆ. ಹಾಗೆ ಎಲ್ಲದೂ ಕೂಡ ಮರದ್ದು ಮತ್ತು ಕಲ್ಲಿಂದ ಐಟಮ್ಗಳೇ ಜಾಸ್ತಿ ಇರೋವಂಥದ್ದು, ಅವರು ಮನೆಯಲ್ಲಿ ಬಳಸಿರೋ ಅಂಥದ್ದೇ ಅಂತ ಎಲ್ಲದೂ ಕೂಡ ಇರೋದು. ನಿಜವಾಗ್ಲೂ ಒಂದು ಸಲ ಆದರೂ ಇದನ್ನು ನೋಡಲೇಬೇಕು ಅಂತ ಅನಿಸುತ್ತೆ. ಈ ಥರ ಎಲ್ಲ ಇತ್ತಾ ಅಂತ ನಮಗೆ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕಾಗಲ್ಲ. ಇದೆಲ್ಲ ಬಂದು ಹೊರಗಡೆ ಇನ್ನೊಂದು ಮನೆ ಇದೆ, ಅಲ್ಲಿ ಇಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಭತ್ತ ಮತ್ತು ರಾಗಿ ಎಲ್ಲ ತುಂಬೋದಿಕ್ಕೆ ಈ ಥರ ಮಾಡ್ಕೊತಿದ್ರು. ಕೆಲವರು ಕಣಜ ಅಂತ ಕರೀತಾರೆ, ಹಾಗೆ ಇಲ್ಲಿ ಪಂತ ಅಂತ ಹೆಸರಿತ್ತು ಅದ್ರ ಮೇಲೆ. ಆ ಥರದ್ದು ಒಂದು ಮೂರಿತ್ತು. ಇದ್ರೊಳಗಡೆ ತುಂಬ್ತಾ ಇದ್ರಂತೆ ಅವ್ರು ಬೆಳೆದಿದ್ದಂಥ ಭತ್ತ ರಾಗಿ ಎಲ್ಲ. ಹಾಗೆ ಒಂದು ಬಳಪದ ಕಲ್ಲಿನ ಗಡಿಗೆ ಅಂತೆ. ಇದನ್ನು ಯಾವ ರೀತಿ ಬಳಸ್ತಿದ್ರು ಅದನ್ನೆಲ್ಲ ಒಂದು ಕಡೆಯಿಂದ ಇನ್ನೊಂದು ಕಡೆ ಎತ್ತಿಡೋದು ತುಂಬಾ ಕಷ್ಟ. ಆದರೆ ಮನೆ ಒಳಗಡೆನೂ ಅಷ್ಟೇ ಎಷ್ಟೊಂದು ಪಾತ್ರೆಗಳೆಲ್ಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನಂತೂ ನೋಡೇ ಇರಲಿಲ್ಲ ಈ ಥರ ಎಲ್ಲ ಇದೆ ಅಂತ. ಒಳಗಡೆಯಿಂದ ಹೊರಗಡೆ ಬಂದಮೇಲೆ ನನ್ನ ಮಗ ನೋಡಿ, ನಮಗೆಲ್ಲ ಏನೇನೋ ನೋಡೋ ಆಸೆ, ಅವನಿಗೆ ಆಟ ಆಡೋ ಖುಷಿ. ನಿಜವಾಗ್ಲೂ ಒಂದು ಅದ್ಭುತವಾದ ಜಾಗ ಅಂತಲೇ ಹೇಳ್ಬೋದು.
Kuvempu ಅವರು ಬಳಸ್ತಿದ್ದಂಥ ವಸ್ತುಗಳು, ಅವರು ಓದ್ತಿದ್ದಂಥ ಜಾಗ, ಅವ್ರು ಬರೆದಿರೋವಂಥ ಬುಕ್ಕುಗಳು, ಹಾಗೆ ಅವರಿಗೆ ಬಂದಿರೋವಂಥ ಪ್ರಶಸ್ತಿಗಳು ಎಲ್ಲದನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ.
ತುಂಬಾ ಚೆನ್ನಾಗಿದೆ, ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಒಂದು ಸಲ ನೀವೇನಾದರೂ ಶಿವಮೊಗ್ಗ ಕಡೆ ಹೋದರೆ ಖಂಡಿತ ವಿಸಿಟ್ ಮಾಡಲೇಬೇಕು ಈ ಜಾಗಕ್ಕೆ. ಹಾಗೆ ನಾವಿದ್ದಾಗೇ ಒಂದೆರಡು ಸ್ಕೂಲ್ ಮಕ್ಕಳು ಕೂಡ ಅಲ್ಲಿಗೆ ಟ್ರಿಪ್ಗೆ ಅಂತ ಕರ್ಕೊಂಬಂದಿದ್ರು. ನಾವು ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗಿದ್ದ ಕೆಲವೊಂದಷ್ಟು ರೀಲ್ಸ್ಗಳನ್ನ ಈ ಜಾಗದಲ್ಲಿ ಮಾಡಲೇಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೆ. ಇದು ಸ್ವಲ್ಪ ಲೇಟ್ ಆಯಿತು, ಆದರೂ ಪರವಾಗಿಲ್ಲ, ಬಂದಿದ್ದೀವಲ್ಲ ಅಂದ್ಬಿಟ್ಟು ಮಾಡ್ಕೊಂಡ್ವಿ. ಈಗ ಸ್ವಲ್ಪ ದಿನದ ಹಿಂದೆ ಅದು ಟ್ರೆಂಡ್ ಆಗಿತ್ತು, ನಾನು ನಿನಗೆ ನೀ ನನಗೆ ಜೇನಾಗುವ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪಿ ಭಗವತಿಗೆ ಮುಡಿಪಾಗುವ ಅಂತ kuvempu ಅವರು ಅವರ ಹೆಂಡತಿಗೋಸ್ಕರ ಬರೆದಿರೋ ಅಂಥ ಲೈನ್ ಅದು. ಅದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಅದು. ಹಾಗೆ ಇನ್ನು ಸ್ವಲ್ಪ ಈಗ ನಾವು ಮುಂದೆ ಬಂದ್ವಿ. ಇಲ್ಲಿ ಒಂದು ಅವ್ರದ್ದು ಸ್ಮಾರಕ ಭವನ ಕೂಡ ಮಾಡಿದ್ದಾರೆ. ಇದು ಗೌರ್ಮೆಂಟ್ ಅವರು ಅವರ ನೆನಪಿಗೋಸ್ಕರ ಮಾಡಿರೋವಂಥದ್ದು. ಇಲ್ಲಿ ಫಂಕ್ಷನ್ಗಳೆಲ್ಲ ನಡೀತಾ ಇರುತ್ತಂತೆ. ಹಾಗೆ ಮೇಯ್ನ್ ಹೇಳ್ಬೇಕಂದ್ರೆ kuvempu ಅವರ ಮನೆಯಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರು ತೆಗ್ದಿರೋವಂಥ ಫೋಟೋಗ್ರಫಿನ ನೋಡಲೇಬೇಕು. ಆಗಿನ ಕಾಲದಲ್ಲೇ ಆ ರೀಲ್ ಕ್ಯಾಮ್ರಾದಲ್ಲಿ ಅಷ್ಟೊಂದು ಥರದ್ದು ಫೋಟೋಸ್ ಎಲ್ಲ ತೆಗ್ದಿದ್ದಾರೆ ಅಂದರೆ ನಿಜವಾಗ್ಲೂ ನಂಬೋದಕ್ಕೆ ಆಗಲ್ಲ. ಅವರಿಗೆ ಅಷ್ಟು ಆ ಕಲೆ ಅದು ಯಾವ ದೇವರು ಯಾವ ರೀತಿ ಕೊಟ್ಟಿದ್ರು ಅಂತಲೇ ಗೊತ್ತಾಗಲ್ಲ. ಈ ಫೋಟೋಸು ಅಷ್ಟೇ ನೋಡಿ, ಇದೆಲ್ಲ ಅವರು ಕೊನೆ ಟೈಮಲ್ಲಿ ತೆಗ್ದಿದ್ದಂಥ ಫೋಟೋಸು. ಅವರು ಯಾರ್ಯಾರನ್ನೆಲ್ಲ ಮೀಟ್ ಮಾಡಿದ್ದಾರೆ ಈ ಎಲ್ಲದೂ ಕೂಡ ಡೀಟೇಲಾಗಿ ಅವರ ಜೀವನವನ್ನೇ ಪೂರ್ತಿ ನಾವಲ್ಲಿ ನೋಡ್ಬೋದು ಫೋಟೋಸ್ ಮೂಲಕ. ಹಾಗೆ ಈಗ ನೋಡ್ತಾ ಇರೋದು ನೀವು, ಇದು ಪೂರ್ಣಚಂದ್ರ ತೇಜಸ್ವಿ ಅವ್ರನ್ನ ಸಮಾಧಿ ಮಾಡಿರೋವಂಥ ಜಾಗ. ಇಲ್ಲೂ ಅಷ್ಟೇ ಈ ಥರ ಕಲ್ಲುಗಳನ್ನ ನಿಲ್ಲಿಸಿದ್ದಾರೆ ಸಮಾಧಿ ಮೇಲೆ. ಇದು ಏನಕ್ಕೆ ಅಂತ ಗೊತ್ತಿಲ್ಲ, ಮೇ ಬಿ ಇದು ಇಂಗ್ಲೆಂಡಲ್ಲಿ ಒಂದು ಫೇಮಸ್ ಆಗಿರೋ ಜಾಗ ಇದೆಯಂತೆ, ಅಲ್ಲಿ ಥರ ನೋಡಿಬಿಟ್ಟು ಇದನ್ನು ಮಾಡಿರೋದಂತೆ. ಆ ಮನುಷ್ಯ ಸತ್ತ ಮೇಲೂ ಕೂಡ ಜೀವಂತವಾಗಿರಬೇಕು ಅಂದರೆ ಇವರು ಮಾಡಿರೋ ಥರ ಏನಾದರೂ ಸಾಧನೆ ಮಾಡಬೇಕು ಅಷ್ಟೇ. ನೋಡಿ ಇಲ್ಲಿ ಅವರು ಬರೆದಿರೋಂಥ ಬುಕ್ಗಳಲ್ಲಿ ಒಂದೆರಡು ಲೈನ್ಗಳನ್ನೆಲ್ಲ ತಗೊಂಡು ಈ ಥರ ಬೋರ್ಡ್ಗಳನ್ನ ಹಾಕಿದ್ದಾರೆ. ಒಂದೊಂದು ಲೈನು ಕೂಡ ನಿಜವಾಗ್ಲೂ ಎಷ್ಟು ಅರ್ಥಪೂರ್ಣವಾಗಿದೆ ಅಂದರೆ, ಬುಕ್ಸ್ಗಳೆಲ್ಲ ಚೆನ್ನಾಗಿ ಓದೋರಿಗಂತೂ ಅದು ಗೊತ್ತೇ ಗೊತ್ತಿರುತ್ತೆ. ನಮಗೆ ಒಂದು ಸಲ ಎರಡು ಸಲ ನೋಡಿದಾಗ್ಲೇ ಈ ಥರ ಎಲ್ಲ ಯೋಚನೆ ಇವ್ರು ಹೇಗಪ್ಪ ಮಾಡಿದ್ರು ಅಂತ ಅನಿಸುತ್ತೆ ನಮಗೆ. ಅಷ್ಟು ಆಶ್ಚರ್ಯ ಆಗುವಂಥ ಲೈನ್ಸ್ಗಳೆಲ್ಲ ಅದು. ಎಲ್ಲರ ಜೀವನದಲ್ಲಿ ಏನೇನು ನಡೀತಾ ಇರುತ್ತೋ ಅದನ್ನೇ ಅವರು ಕೂಡ ಬರೆದಿರೋದು. ಆದರೆ ಇದೆಲ್ಲ ನಮಗೆ ಗೊತ್ತೇ ಇರಲ್ಲ. ಪೂರ್ಣಚಂದ್ರ ತೇಜಸ್ವಿ ಮತ್ತು kuvempu ಅವರು ಇಷ್ಟೊಂದೆಲ್ಲ ಬುಕ್ಗಳನ್ನ ಬರೆಯೋದಕ್ಕೆ ಅವ್ರಿಗೆ ಹೇಗೆ ಇನ್ಸ್ಪೈರ್ ಆಯಿತು ಅಂತಲೇ ನಮಗೆ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಹಾಗೆ ಇಲ್ಲಿಯ ವಾತಾವರಣ, ಇಲ್ಲಿಯ ಪರಿಸರ ಆ ಥರ ಅವರಿಗೆ ಸಪೋರ್ಟ್ ಮಾಡಿದೆ ಅಂತಲೂ ಕೂಡ ಹೇಳ್ಬೋದು. ಅಷ್ಟು ಒಳ್ಳೆ ಜಾಗನ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅಪ್ಪ ಮತ್ತು ಮಗ ಇಬ್ಬರೂ ಅಷ್ಟೇ. ಅಂಥ ಜಾಗದಲ್ಲಿ ಅವರು ಈ ಥರ ಯೋಚನೆಗಳನ್ನ ಮಾಡೋಕ್ಕೆ ಮಾತ್ರ ಸಾಧ್ಯ.
ಈಗ ನಾವು ಆ ಕವಿಗಳ ಸಮಾಧಿ ಹತ್ರ ಹೋಗ್ತಾ ಇದ್ದೀವಿ. ಕವಿಶೈಲ ಅಂತ ಅಲ್ಲಿ ಹೆಸರನ್ನ ಇಟ್ಟಿದ್ದಾರೆ. ನೋಡ್ತಿರ್ಬೋದು ನೀವು, ಕ ಎಲ್ಲ ಸುತ್ತ ಕಾಡು, ಅದ್ರ ಮಧ್ಯದಲ್ಲಿ ಈ ಥರ ಒಂದು ಜಾಗನ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂದರೆ ಅದು ಎಷ್ಟು ಸ್ಪೆಷಲ್ ಆಗಿರ್ಬೋದು ಆ ಜಾಗ ಅಂತ ನೀವೇ ಅಂದಾಜು ಮಾಡ್ಕೋಬೇಕು. ಈ ಜಾಗ kuvempu ಅವ್ರಿಗೆ ತುಂಬ ಇಷ್ಟವಾದಂಥ ಜಾಗ ಅಂತೆ. ಅವರು ತುಂಬ ಬುಕ್ಸ್ಗಳನ್ನೆಲ್ಲ ಬರೆದಿರೋದು ಈ ಜಾಗದಲ್ಲೇ ಕೂತ್ಕೊಂಡು ಯೋಚನೆ ಮಾಡಿ ಅಂತ ಕೂಡ ಹೇಳ್ತಾರೆ. ಅದೇ ಜಾಗದಲ್ಲಿ ಅವರ ಸಮಾಧಿಯನ್ನು ಕೂಡ ಮಾಡಿದ್ದಾರೆ. ಇದು ಒಂದು ಕಾಲ್ದಾರಿ ಇದೆ. ಇದು kuvempu ಅವ್ರ ಮನೆಗೆ ಹೋಗುವಂಥ ದಾರಿ, ನಡ್ಕೊಂಡು ಕೂಡ ಹೋಗ್ಬೋದು. ನಾವು ಕಾರಲ್ಲೇ ಬಂದಿದ್ರಿಂದ ಅದು ರೋಡಲ್ಲಿ ಬಂದ್ವಿ ನಾವು. ತುಂಬ ಚೆನ್ನಾಗಿ ವಾಕಿಂಗ್ ಪ್ಲೇಸ್ ಕೂಡ ಹೌದು, ಅದು ನಡ್ಕೊಂಡು ಹೋಗೋರ್ಗೂ ಕೂಡ ತುಂಬಾ ಚೆನ್ನಾಗಿದೆ. ನೋಡ್ತಿರ್ಬೋದು ನೀವು ಕಲ್ಲುಗಳನ್ನೆಲ್ಲ ಹೇಗೆ ನಿಲ್ಲಿಸಿದ್ದಾರೆ ಅಂತ. ಅವರು ವಾಸ ಮಾಡಿರೋವಂಥ ಜಾಗ, ಅವರು ಓಡಾಡಿರೋವಂಥ ಜಾಗದಲ್ಲಿ ನಾವು ಇವತ್ತು ಹೋಗ್ತಾ ಇರೋದೇ ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಅಲ್ಲಿ ಎಷ್ಟೊಂದು ಲೈನ್ಸ್ಗಳನ್ನೆಲ್ಲ ಹಾಕಿದ್ದಾರೆ ಅವರು ಬರೆದಿರೋವಂಥ ಲೈನ್ಸ್ಗಳನ್ನ ನೋಡಿ. ಇದೇನೆ ಕವಿಗಳ ಸಮಾಧಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿ ನೀರು ಹಾಕ್ತಾಯಿದ್ರು ನಾವು ಹೋಗಿದ್ದಂಥ ಟೈಮಲ್ಲಿ. ರೀಸೆಂಟಾಗಿ ಅವರ ಬರ್ತಡೇ ಆಗಿರೋದ್ರಿಂದ ಅಲ್ಲಿ ಅಲಂಕಾರ ಎಲ್ಲ ಮಾಡಿದ್ದನ್ನು ತೆಗ್ದಿರಲಿಲ್ಲ ಇನ್ನೂ, ಅದು ಕೂಡ ಹಾಗೇನೇ ಇತ್ತು. ಈ ಜಾಗ ನೋಡಿ ನಿಜವಾಗ್ಲೂ ಒಂಥರ ಅದು ಏನು ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ಆ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿದ್ರೆ ಈ ಮಟ್ಟಕ್ಕೆ ಗುರುತಿಸ್ತಾರೆ ಅಂತ ನಿಜವಾಗ್ಲೂ ನಾವು ಅಂದಾಜು ಕೂಡ ಮಾಡೋಕ್ಕೆ ಆಗಲ್ಲ. ನೋಡಿ ಮಕ್ಕಳೆಲ್ಲ ನೋಡಿಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಒಂದು ಧ್ಯಾನ ಮಾಡ್ತಿದ್ದಂಥ ಜಾಗ ಕೂಡ ಇದೆ. ನೋಡ್ಬೋದು ನೀವು ಎಷ್ಟು ಪ್ರಶಾಂತವಾದ ಜಾಗನ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂದ್ಬಿಟ್ಟು. ಅದೇ ಜಾಗದಲ್ಲಿ ಇವತ್ತು ಅವರು ಸಮಾಧಿಯಾಗಿ ಇನ್ನೂ ಕೂಡ ಎಲ್ಲರ ಮನಸ್ಸಲ್ಲಿ ಬದುಕಿದ್ದಾರೆ ಅಂತ ಹೇಳ್ಬೋದು. ತುಂಬ ಪ್ರಶಾಂತವಾಗಿದ್ದಂಥ ಜಾಗ. ಸೈಲೆಂಟಲ್ಲೂ ಕೂಡ ಒಂದು ಸೌಂಡ್ ಇರುತ್ತೆ ಅಂತ ಹೇಳ್ತಾರಲ್ಲ, ಅದನ್ನು ನಾವಿಲ್ಲಿ ಫೀಲ್ ಮಾಡ್ಬೋದು. ಇಲ್ಲಿಯ ಮೆಮೊರಿಗೆ ಇರಲಿ ಅಂದ್ಬಿಟ್ಟು ಎಲ್ಲರನ್ನೂ ನಿಲ್ಲಿಸಿ ನಾನೊಂದು ಫೋಟೋಸ್ನ ತಗೊಂಡೆ. ಈಗ ನಾವು ಅಲ್ಲಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ಸ್ವಲ್ಪ ಟಯರ್ಡ್ ಆಗೋಗಿದ್ರು. ಚೆನ್ನಾಗಿ ಆಟ ಆಡೋರ್ಗು ಆಡಿ ಆಮೇಲೆ ನೋಡಿ ನನ್ನ ಮಗ ಬೆವ್ತೋಗಿದ್ದಾನೆ ಅಲ್ಲೆಲ್ಲ, ಅಷ್ಟು ಚೆನ್ನಾಗಿತ್ತು. ಅಲ್ಲಿಂದ ನಾವು ಹೊರಟು ಈಗ ತರೀಕೆರೆ, ಅರಸೀಕೆರೆ, ತಿಪಟೂರು ಆ ರೂಟಲ್ಲಿ ನಾವು ವಾಪಸ್ ಬರೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಅಲ್ಲಿ ಒಂದು ಕಡೆ ಊಟಕ್ಕೆ ನಿಲ್ಲಿಸಿದ್ವಿ. ತರೀಕೆರೆ ಹತ್ರ ಒಂದು ರೆಸ್ಟೋರೆಂಟಲ್ಲಿ ನಿಲ್ಲಿಸಿದ್ವಿ. ಹಶ್ವಾಗಿತ್ತು ತುಂಬ, ಎಲ್ಲ ಓಡಾಡಿದ್ವಲ್ಲ ಬೆಳಿಗ್ಗೆಯಿಂದ ಅಂದ್ಬಿಟ್ಟು ನಾನ್ ವೆಜ್ಜನ್ನು ಊಟ ಮಾಡೋಣ ಅಂತ ಅನ್ನಿಸ್ತು. ಇವತ್ತು ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಹಾಗಾಗಿ ನಾನ್ ವೆಜ್ನ ತಿನ್ನೋಣ ಅಂದ್ಬಿಟ್ಟು ತಗೊಂಡ್ವಿ. ಆ ಊಟ ಎಲ್ಲ ಏನು ಅಷ್ಟು ಚೆನ್ನಾಗಿರಲಿಲ್ಲ. ನಾವು ಹೊರಗಡೆಯಿಂದ ನೋಡಿದಾಗ ರೆಸ್ಟೋರೆಂಟ್ ಮಾತ್ರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆದರೆ ಒಳಗಡೆ ಹೋದಾಗ ಸ್ವಲ್ಪ ನಮಗೆ ಡಿಸಪಾಯಿಂಟ್ ಆಯಿತು. ಸ್ವಲ್ಪ ಪ್ರೈಸು ಕೂಡ ಜಾಸ್ತಿ ಇತ್ತು. ಆದರೆ ಟೇಸ್ಟು ಏನು ನಮಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಎಲ್ಲ ಸ್ವಲ್ಪ ಸ್ಪೈಸಿ ಸ್ಪೈಸಿ ಆಗಿತ್ತು.
ಏನು ಮಾಡೋಕ್ಕಾಗಲ್ಲ, ಹೊರಗಡೆ ಬಂದಾಗ ಏನು ಸಿಗುತ್ತೋ ಅದನ್ನು ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು. ಇವತ್ತಿನ ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇವತ್ತಿನ ಕೆಲವೊಂದಷ್ಟು ಫೋಟೋಸ್ನ ನಾನೀಗ ಶೇರ್ ಮಾಡ್ತಾಯಿದ್ದೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ನೀವೇನಾದರೂ ಶಿವಮೊಗ್ಗ ಸೈಡ್ ಹೋದರೆ ಖಂಡಿತ kuvempu ಅವರ ಮನೆ ಮತ್ತು ಪೂರ್ಣಚಂದ್ರ ತೇಜಸ್ವಿ ಅವರ ಮನೆನ ವಿಸಿಟ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.